ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಯಾರು ಈ ಎಂ. ರುದ್ರೇಶ್? ಕಡಲೆಕಾಯಿ ಪರಿಷೆ, ಕಡಲೆಕಾಯಿ ಪರಿಷೆ ಯಾಕೆ ಬೇಕು ಈ ಎಂ. ರುದ್ರೇಶ್ಗೆ? ಏನು ಆಶ್ಚರ್ಯ ಆಗ್ತಾ ಇರ್ಬೋದಲ್ವ? ಇದೇ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡುವ ಉದ್ದೇಶ ನಮ್ಮದು. ವರಾಹಸಂದ್ರದಲ್ಲಿರ್ತಕ್ಕಂಥ ಸೋಂಪುರದ ಚನ್ವೀರಯ್ಯನಪಾಳ್ಯದ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಬಸವೇಶ್ವರ ಸ್ವಾಮಿ ದೇವಸ್ಥಾನ ಬಹಳ ಹಳೆಯ ದೇವಸ್ಥಾನ. ಅದನ್ನು ನೈಸ್ನವರ ಸಹಕಾರದಿಂದ ಅತ್ಯಂತ ಅತ್ಯಂತ ಅದ್ಭುತವಾಗಿ ಜೀರ್ಣೋದ್ಧಾರವನ್ನು ಮಾಡಿದ್ರು ಈ ಎಂ. ರುದ್ರೇಶ್ರವರು. ಜೀರ್ಣೋದ್ಧಾರ ಮಾಡಿದ ಮೇಲೆ ಅದರ ಪಾಡಿಗದ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಪೂಜೆ ನಡ್ಕೊಂಡು ಹೋಗ್ತಾ ಇತ್ತು. ಹೊಸ ಕಲ್ಪನೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಲಿಕ್ಕೆ ಹೊರಟರು ಇವರು. ಅದೇ ಹೊಸ ಕಲ್ಪನೆ ಏನು ಅಂತಂದರೆ ಕಡಲೆಕಾಯಿ ಪರಿಷೆ. ಸಂಕ್ರಾಂತಿಯ ಶುಭ ದಿನದಂದು ಕಡಲೆಕಾಯಿ ಪರಿಷೆಯನ್ನು ಮಾಡುವುದರ ಮೂಲಕವಾಗಿ ಒಂದು ಕಡೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಒಂದು ಕಡೆಗೆ ಧಾರ್ಮಿಕ ಕಾರ್ಯಕ್ರಮ, ಮತ್ತೊಂದು ಕಡೆಗೆ ಕಡಲೆಕಾಯಿ ಕೊಡೋದಷ್ಟೇ ಅಲ್ಲ, ಕಬ್ಬನ್ನು ಕೊಡ್ತಕ್ಕಂಥದ್ದು. ಕಡಲೆಕಾಯಿ ಕಬ್ಬು ಸಾಮಾನ್ಯವಾಗಿರಬಹುದು, ಗಿಣ್ಣನ್ನು ಕೊಡ್ತಕ್ಕಂಥದ್ದು. ಗಿಣ್ಣು ಇವತ್ತು ನಗರದವರಿಗೆ ಅಷ್ಟಾಗಿ ಪರಿಚಿತವಿಲ್ಲದೇ ಇರುವಂತಹದ್ದು. ಗಿಣ್ಣನ್ನು ಉಚಿತವಾಗಿ ಕೊಡುವಂತಹ ಕೆಲಸವನ್ನು ಮಾಡೋದ್ರ ಮೂಲಕವಾಗಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ಸರಿ 16ನೇ ವರ್ಷದ ಕಾರ್ಯಕ್ರಮ. ಇವತ್ತು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ಏನೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ಯಾವ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ ಅಂಥೇಳಿ ಅಂತ. ಎಲ್ಲೋ ಒಂದು ಕಡೆಗೆ ಒಂದಷ್ಟು ಗ್ರಾಮೀಣ ಸೊಗಡು ಮರೆಯ ಮಾಯಾಗ್ತಾ ಇದೆ, ಗ್ರಾಮೀಣ ಸೊಗಡಿನ ಪರಿಚಯವಾಗ್ತಿಲ್ಲ ಅನ್ನುವಂಥ ಸಂದರ್ಭದೊಳಗೆ ಇಡೀ ಗ್ರಾಮೀಣ ಸೊಗಡನ್ನು ತಂದು ವರಾಹಸಂದ್ರದ ಸೋಂಪುರೊಳಗೆ ನೆಲೆಗೊಳ್ಳುವಂತೆ ಮಾಡಿದಂಥವ್ರು ಈ ಎಂ. ರುದ್ರೇಶ್. ಸಾಮಾನ್ಯ ರೈತನ ಮಗ ಈ ರುದ್ರೇಶ್ ರಾಜಕೀಯವಾಗಿ ಅತಿ ಎತ್ತರಕ್ಕೆ ಬೆಳೆದು ನಿಂತರು. ಪಕ್ಷ ಒಂದಾದರೂ ಕೂಡ ದೇವಸ್ಥಾನವನ್ನು, ಸಂಕ್ರಾಂತಿಯನ್ನು, ಕಡಲೆಕಾಯಿ ಪರಿಷೆಯನ್ನು, ಗಿಣ್ಣು ಹಂಚುವುದನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವುದನ್ನು ರಾಜಕಾರಣ ಮಾಡಲಿಲ್ಲ. ರಾಜಕೀಯೇತರ ಕಾರ್ಯಕ್ರಮವನ್ನಾಗಿಸಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ತಲುಪಬೇಕು ಅನ್ನುವ ರೀತಿಯೊಳಗೆ ಕಾರ್ಯಕ್ರಮವನ್ನು ಈ ಎಂ. ರುದ್ರೇಶ್ ಮಾಡಿಕೊಂಡು ಬರ್ತಾ ಇದ್ದಾರೆ. ನಾಳೆ 14ನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ಎರಡು ಕಾರ್ಯಕ್ರಮಗಳು. ಒಂದು, ಗರ್ಭಿಣಿ ತಾಯಂದರಿಗೆ ಸೀಮಂತ ಸತ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಹಿಂದೆ ರೈತ ದಂಪತಿಗಳಿಗೆ ಸನ್ಮಾನವನ್ನು ಮಾಡಿದರು, 60 ವರ್ಷ ತುಂಬಿದ ದಂಪತಿಗಳಿಗೆ ಸನ್ಮಾನವನ್ನು ಮಾಡಿದರು. ಈ ಬಾರಿ ಗರ್ಭಿಣಿ ತಾಯಂದರಿಗೆ ಸೀಮಂತ ಸತ್ಕಾರ ಮಾಡುವುದರ ಮೂಲಕವಾಗಿ ಒಬ್ಬ ಅಣ್ಣನಾಗಿ, ಒಬ್ಬ ತಮ್ಮನಾಗಿ ರುದ್ರೇಶ್ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ರುದ್ರೇಶ್ ಜೊತೆಗೆ ಹಲವರು ಸಾಥ್ ಕೊಟ್ಟಿದ್ದಾರೆ.
ಇದು ಸಾಮಾಜಿಕ ಕಳಕಳಿ ಉಳ್ಳುವಂತಹ, ಒಬ್ಬ ಸಹೋದರನ ಭಾವನೆಯನ್ನು ರೂಢಿಸುವಂತಹ, ಒಂದು ರೀತಿಯೊಳಗೆ ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಂತಹ ಕಾರ್ಯ ಒಂದು ಕಡೆಗಾದರೆ, ಧಾರ್ಮಿಕ ಕಾರ್ಯ ಬಸವೇಶ್ವರ ದೇವಸ್ಥಾನದೊಳಗೆ ಅಲಂಕಾರ ಆಗತ್ತೆ, ನೋಟಿನ ಅಲಂಕಾರ ಆಗತ್ತೆ, ಈ ಬಾರಿ ವಿಶೇಷವಾದ ಪೂಜೆ ಪುನಸ್ಕಾರಗಳಾಗತ್ತೆ. ಆದರೆ ಶ್ರೀಶೈಲ ಶ್ರೀ ಭ್ರಮರಾಂಬಿಕಾ ದೇವಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಕಲ್ಯಾಣೋತ್ಸವವನ್ನು ಕೂಡ ಕಾರ್ಯಕ್ರಮದಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ. ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ ಅನೇಕ ಸ್ವಾಮಿಗಳನ್ನು ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾರೆ. ಪಕ್ಷಾತೀತವಾಗಿ ರಾಜಕಾರಣಿಗಳು ಕೂಡ ಬರ್ತಾರೆ. ಈ ಬಾರಿ ಅತ್ಯಂತ ವಿಶೇಷ ಅಂತಂದರೆ ಮೈಸೂರು ಲೋಕಸಭಾ ಸದಸ್ಯ ಶ್ರೀ ಯದುವೀರ್ ಮಹಾರಾಜ ಒಡೆಯರವರು ಆಗಮಿಸ್ತಾ ಇರ್ತಕ್ಕಂಥದ್ದು. ವಿಜಯೇಂದ್ರ ಅವರು ಬರ್ತಾರೆ, MP Manjunath ಬರ್ತಾರೆ, ಕ್ಷೇತ್ರ ಶಾಸಕ ಸೋಮಶೇಖರ್ ಬರ್ತಾರೆ, MLC ಜವರಾಯಗೌಡರು ಬರ್ತಾರೆ, ಶೋಭಾ ಕರಂದ್ಲಾಜೆ ಬರ್ತಾರೆ, ಅಶೋಕ್ ಖೇಣಿಯವರು ಬರ್ತಾರೆ, ಇನ್ನೆಲ್ಲ ನಾಲ್ಕೈದು ಜನ ಸ್ವಾಮಿಗಳವರು ಕೂಡ ಬರ್ತಾರೆ. ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ ಸಂಜೆಯವರೆಗೆ ನಿತ್ಯ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಳ್ಳಿಯ ಸೊಗಡಿನ ಜಾತ್ರೆ, ಹಳ್ಳಿಯ ಸೊಗಡಿನ ಸಂಕ್ರಾಂತಿ, ಹಳ್ಳಿಯ ಸೊಗಡಿನ ಕಡಲೆಕಾಯಿ ಕೊಡುವಂಥದ್ದು, ಹಳ್ಳಿಯ ಸೊಗಡಿನ ಕಬ್ಬು ಕೊಡುವಂಥದ್ದು, ಹಳ್ಳಿಯ ಸೊಗಡಿನ ಗಿಣ್ಣು ಕೊಡುವಂಥದ್ದು ಕಾರ್ಯಕ್ರಮವನ್ನು ಈ ಎಂ ರುದ್ರೇಶ್ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದೊಳಗೆ ರೈತ ಮೋರ್ಚಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರುದ್ರೇಶ್ ಅವರು ಕಂಠೀರವ ಸ್ಟುಡಿಯೋದ ಅಧ್ಯಕ್ಷರಾಗಿಯೂ ಸೇವೆಯನ್ನು ಸಲ್ಲಿಸಿದರು, KRIDLನ ಅಧ್ಯಕ್ಷರಾಗಿಯೂ ಸೇವೆಯನ್ನು ಸಲ್ಲಿಸಿದರು. ಮುಂದೆ ಏನೇನೋ ಅಪೇಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ, ಆದರೆ ಆ ಅಪೇಕ್ಷೆಯನ್ನು ಇದಕ್ಕೆ ಹೋಲಿಕೆಯನ್ನು ಮಾಡುವುದಾಗಲಿ, ಇದನ್ನು ಅದಕ್ಕೆ ಮೆಟ್ಲನಾಗಿಸಿಕೊಳ್ಳುವಂತಹ ಚಿಂತನೆಯನ್ನಾಗಲಿ ಮಾಡ್ದಲೇ ಈ ಕಾರ್ಯಕ್ರಮವೇ ಬೇರೆ, ತನ್ನ ರಾಜಕೀಯದ ಹೋರಾಟಗಳೇ ಬೇರೆ ಅನ್ನುವಂಥ ಚಿಂತನೆ ಇಟ್ಟುಕೊಂಡಿರೋದ್ರಿಂದ ಯಾರು ಈ ರುದ್ರೇಶ್ ಅನ್ನುವುದಕ್ಕೆ ಇದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ, 14ನೇ ತಾರೀಕು ನೀವಷ್ಟೇ ಅಲ್ಲ, ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ಪುಟಾಣಿಗಳನ್ನೆಲ್ಲ ಕರೆದುಕೊಂಡು ಹೋಗಿ. ಯಾಕೆ ಅಂತಂದರೆ ಬೆಂಗಳೂರು ನಗರದ ಸುತ್ತಮುತ್ತಲಿರುವಂಥವರಿಗೆ ಜಾತ್ರೆಯ ಅರಿವಿಲ್ಲ, ಗ್ರಾಮೀಣ ಸೊಗಡು ನೋಡಿಲ್ಲ, ಮಕ್ಕಳಿಗೆ ಅದರ ಪರಿಚಯ ಮಾಡಿಕೊಡಬೇಕು ಅಂತ ಹೇಳಿದ್ರೆ 14ನೇ ತಾರೀಕು ಚನ್ವೀರಯ್ಯನಪಳ್ಳಿ ಸೋಂಪುರ ವರಹಾಸಂದ್ರ ನೈಸ್ ಕಾರಿಡಾರ್ ಪಕ್ಕದಲ್ಲೇ ಇರುತ್ತೆ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೋಡಿ ಆನಂದಿಸಿ, ಮಕ್ಕಳಿಗೂ ಕೂಡ ಆ ಜಾತ್ರೆಯ ಸೊಗಡನ್ನು ತೋರಿಸಿ ಅಂತ ಹೇಳ್ತಾ ಈ ಎಂ ರುದ್ರೇಶ್ ಹಾಕಿಕೊಂಡಿರುವ ಕಾರ್ಯಕ್ರಮಗಳು ಒಂದು ರೀತಿಯೊಳಗೆ ಅಭಿನಂದನೆಗೆ ಅರ್ಹರಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕೆ ಅಂತಂದರೆ ಒಂದೊಂದು ಬಾರಿ ಒಂದೊಂದು ಬಾರಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದು ಸತ್ಕರಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸಂಕ್ರಾಂತಿಯ ಶುಭಾಶಯಗಳನ್ನು ಅವರ ಮುಖಾಂತರ ನಿಮ್ಮ ಗಮನಕ್ಕೆ ತರ್ತಾ, ಸಂಕ್ರಾಂತಿಯ ಶುಭ ದಿನದಂದು ಎಲ್ಲರೂ ಅಲ್ಲಿ ಹೋಗಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮತ್ತೆ ವಿಶೇಷ ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.